ಇರೋ ಎಲ್ಲರಿಗೂ ಇದೆ ನಮಗೆ ಒಂದು ಸ್ವಲ್ಪ ಎಮೋಷನ್ ಆಗ್ತೀವಿ ನ್ಯಾಚುರಲ್ ಬಟ್ ಚೆನ್ನಾಗಿದೆ ಎಲ್ಲ ಎಲ್ಲ ಪ್ಯಾರಾಮೀಟರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ಚೆಕ್ ಮಾಡಿದಾಗ ಎವ್ರಿಥಿಂಗ್ ಇಸ್ ಗುಡ್ ಬಟ್ ಇದೆ ಆದರೂ ಒಂದು ಸ್ವಲ್ಪ ಒಂದು ಆತಂಕ ಅನ್ನೋದಿರುತ್ತೆ ಅದಕ್ಕೆ ಅದಕ್ಕೇನೇನಿಲ್ಲ ಮನೆಯಿಂದ ಹೋಗ್ತಿದ್ದೀವಲ್ಲ ಎಲ್ಲರೂ ಸ್ವಲ್ಪ ತಂಗಿ ಆಮೇಲೆ ನಮ್ಮ ರಿಲೇಟಿವ್ಸ್ ಎಲ್ಲ ನೋಡಬೇಕಾದ್ರೆ ಸ್ವಲ್ಪ ಒಂದು ಎಮೋಷನ್ ಆಯಿತು ಅಭಿಮಾನಿಗಳಿದ್ದಾರೆ ಚೂರು ಅಂತ ಒಂಥರ ಒಂದು ದುಃಖ ಅಷ್ಟೇನೇ ಇಲ್ಲ ಬಟ್ ಅದರ್ವೈಸ್ ಐ ಆಮ್ ವೆರಿ ಕಾನ್ಫಿಡೆಂಟ್ ಅಂದರೆ ಏನು ಸರ್ಜರಿ ಇಪ್ಪತ್ನಾಲ್ಕನೇ ತರ ನಡೀತದೆ ಅದು ಪಾಸಿಟಿವ್ ಆಗಿದೆ ಅದೇನು ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ ಅದಕ್ಕೆ ಚೆನ್ನಾಗಿದೆ ಬಟ್ ಸ್ವಲ್ಪ ಒಂದು ಚೂರು ಎಮೋಷನ್ ಆಗೋದು ಯಾಕಂದರೆ ಒಂದು ಸ್ಮಾಲ್ ಸ್ಪ್ಯಾನ್ ಇದ್ರೆ ಪರೋಲ್ಲ ಒಂದು ಫೈವ್ ವೀಕ್ಸ್ ಅಂದರೆ ಆಲ್ಮೋಸ್ಟ್ ಮೂವತ್ತೈದು ದಿವಸ ಅಂದ್ರೆ ಒಂದು ಸ್ವಲ್ಪ ಊರಿನ ಮನೆಯಿಂದ ಆಚೆ ಇರ್ತೀವಿ ಭಾರತದಿಂದ ಆಚೆ ಇರ್ತೀನಿ ಸ್ವಲ್ಪ ಅದು ಒಂದು ನೋವಿರುತ್ತೆ ಬಟ್ ಎಲ್ಲರದ್ದು ವಿಶ್ವಸ್ ಇದೆ ನಾಟ್ ಓನ್ಲಿ ಎಲ್ಲ ಅಭಿಮಾನಿಗಳದ್ದು ಅಷ್ಟನ್ನೇ ಎಲ್ಲ ಬೇರೆ ಎಲ್ಲ ಸ್ಟಾರ್ಸ್ ಅಭಿಮಾನಿಗಳದ್ದು ಇದೆ ನನಗೆ ಅದು ಖುಷಿ ಆಗುತ್ತೆ ಯಾಕಂದರೆ ಅಷ್ಟೊಂದು ಕನ್ಸರ್ನ್ ಆಗಿದೆ ಆಮೇಲೆ ಅಬೋ ಆಲ್ ಎಲ್ಲ ಮೀಡಿಯಾನು ಅಷ್ಟೊಂದು ಎಲ್ಲ ಚಾನಲ್ಸ್ ಇರ್ಬೋದು ಪ್ರಿಂಟ್ ಮೀಡಿಯಾ ಇರ್ಬೋದು ತೋರಿಸಿದೊಂದು ಅಭಿಮಾನಿ ಇರ್ಬೋದು ಇಷ್ಟು ಯಾರಿಗೂ ನನಗೆ ಆಗಿದೆ ಅಂತ ಗೊತ್ತಾದರೂ ಯಾರು ಅಷ್ಟು ಒಂದು ಒಂದು ಗ್ಲೋರಿಫೈ ಮಾಡಲಿಲ್ಲ ಅದು ನನಗೆ ಭಾಳ ಖುಷಿ ಕೊಟ್ಟಿದ್ರು ಅಂದರೆ ಅದು ಅಷ್ಟೊಂದು ರೆಸ್ಪೆಕ್ಟ್ ಒಂದು ಲವ್ ನಮ್ಮ ಮೇಲೆ ಇಟ್ಟಿದ್ರೆ ಅದು ನಾವು ಯಾವ ಬ್ಲೆಸ್ಡ್ ಆಗಿರ್ತೀವಿ ಆ್ಯಂಡ್ ರಿ ಬ್ಯಾಕ್

ಮಿಸ್ ಮಾಡ್ಕೋತೀನಿ ಜನ್ವರಿ ಫಸ್ಟ್ ಇರಲ್ಲ ಇದ್ರೂ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಇಪ್ಪತ್ತು ಇಪ್ಪತ್ತೈದು ಎಲ್ರಿಗೂ ಒಳ್ಳೇದಾಗಲಿ ನಮಗೆ ಎನ್ ಟ್ವೆಂಟಿ ಏತ್ ಯು ಐ ರಿಲೀಸ್ ಆಗ್ತದೆ ಆ ಚಿತ್ರಕ್ಕೆ ಒಳ್ಳೇದಾಗಲಿ ಆ್ಯಂಡ್ ಇಪ್ಪತ್ತೈದು ಸುದೀಪ್ ಅವ್ರ ಫಿಲಮ್ ಮ್ಯಾಕ್ಸ್ ರಿಲೀಸ್ ಆಗ್ತದೆ ಸರಡು ಈ ಸತಿ ಎಲ್ಲ ಕನ್ನಡ ಸಿನಿಮಾ ಚೆನ್ನಾಗಾಗ್ತಿದೆ ಚೆನ್ನಾಗಿದೆ ಅದರಿಂದ ಈ ಎರಡು ಸಿನಿಮಾ ಈ ಎರ್ ಎಂಡಿಂಗ್ ಇನ್ನೂ ಆಗಿಬಿಟ್ರೆ ನೆಕ್ಸ್ಟ್ ಇಯರ್ ಅಂತ ಎಲ್ಲ ಥಿಂಕ್ ಎಕ್ಸಿಬಿಟರ್ ಸೈಡ್ ಸಿಂಗಲ್ ಸ್ಕ್ರೀನ್ ಎಲ್ಲರದ್ದು ಸ್ಟಾಂಗಾಗಿ ಗಡಿಫೈ ಆಗುತ್ತೆ ಅಂತ ಒಂದು ಭರವಸೆ ಚೆನ್ನಾಗಾಗಲಿ ವಾಪಸ್ ಬಂದಮೇಲೆ ನಾನು ಗೀತಾ ಗೀತ ನಾನು ಚಿಕ್ಕಮಗಳಿಗೆ ಹೋಗ್ತೀನಿ ನಿವೇದಿತ ಇಪ್ಪತ್ತೆಂಟು ತಾರೀಕು ಡಾಕ್ಟರ್ ಡಾಕ್ಟರ್ಸು ಮುರುಗೇಶ್ ಮಾ ಮುರುಗೇಶನ್ ಅಂತ ಮುರುಗೇಶನ್ ಮನೋಹರ್ ಅಂತ ವೆರಿ ಫೇಮಸ್ ಆಂಕಾಲಜಿಸ್ಟ್ ಅದು ತುಂಬ ಚೆನ್ನಾಗೆ ತುಂಬ ಒಳ್ಳೆ ಹ್ಯಾಂಡ್ ಲಕ್ಕಿ ಹ್ಯಾಂಡ್ ಆ್ಯಂಡ್ ತುಂಬ ಚೆನ್ನಾಗಿದೆ ಚೆನ್ನಾಗಿ ನಾವು ಅವ್ರ ಹತ್ರ ಅವ್ರು ಆರಾಮಾಗಿ ಬನ್ನಿ ಸರ್ ನಾ ತಿಂವರೆಗೆ ಜಾಲಿಯಾಗಿ ಅಂತ ಹೇಳಿದ್ರು ಇಲ್ಲ ಏನು ನೀವು ಇಲ್ಲ ನೀವು ಬರ್ತೀರಾ ನೀವು ಇದೆಲ್ಲ ಏನು ವಿಷಯನೇ ಇಲ್ಲ ನಿಮ್ದು ಬಟ್ ಎವ್ರಿಬಡಿ ಎವ್ರಿಥಿಂಗ್ ಇಸ್ ಸೇಫ್ ಸೇಫ್ ಇದೆ ಏನು ಏನು ಯಾರು ಭಯ ಆದರೂ ಒಂದು ಸ್ಮಾಲ್ ಒಂದು ಮನ್ಸಿ ಒಂದಿದೆ ಇರುತ್ತಲ್ಲ ಅದೊಂದು ಇದೆ ಅದ್ರ ನಾನು ಒಬ್ಬ ನಾರ್ಮಲ್ ಹ್ಯೂಮನ್ ಬೀಗ ಇವಾಗ ಸ್ಟಾರ್ ತರ ಏನೇ ಆಡಿದ್ರು ಈ ಥರ ವಿಷಯ ಬಂದಾಗ ಸ್ವಲ್ಪ ಒಂದು ಚೂರು ಟಿಗರ್ ಆಗ್ತೀವಿ ಬಟ್ ಧೈರ್ಯ ಇದ್ದೇ ಇದೆ ಬಟ್ ಅಪಾರ್ಟ್ ಫ್ರಮ್ ದ್ಯಾಟ್ ಯಾಕಂದ್ರೆ ಇಲ್ಲಾಂದರೆ ಈ ಒಂದು ಟೂ ಡೇಸ್ ತ್ರೀ ಡೇಸಿಂದ ಏನು ಪ್ಯಾರಾಮೀಟರ್ಸ್ ನಾವು ಡಾಕ್ಟರ್ಸಿಂದ ಪಡ್ತೀವಿ ಹಾರ್ಟ್ ರೇಟ್ ಇರ್ಬೋದು ಇಲ್ಲಾಂದರೆ ಬ್ಲಡ್ ಟೆಸ್ಟ್ ಇರ್ಬೋದು ಎವ್ರಿಥಿಂಗ್ ಇಸ್ ವೆರಿ ಪಾಸಿಟಿವ್ ಆ್ಯಂಡ್ ಇವನ್ ದ ಯೂರಿನ್ ರಿಪೋರ್ಟ್ ಕಲ್ಚರ್ ರಿಪೋರ್ಟ್ಸ್ ಎಲ್ಲ ತುಂಬ ಚೆನ್ನಾಗಾಗಿದೆ ಸೊ ಆಯ್ತು ಅದು ಅದು ನನಗೊಂದು ಒಳ್ಳೆ ಖುಷಿ ಆಮೇಲೆ ಒಂದು ಧೈರ್ಯ ಆ್ಯಂಡ್ ಎಲ್ಲ ಡಾಕ್ಟರ್ಸ್ ಅಷ್ಟೇ ಧೈರ್ಯ ಒಂದು ಬಂದಿದೆ ಸರ್ ಅಂತ ಶಶಿಧರ್ ಅವರು ದಿಲೀಪ್ ನನ್ನ ತನಿಂದ ಈ ರಾಜ್ಯ ಅದರಿಂದ ಐ ತಿಂಕ್ ಎವ್ರಿ ಬರ್ಡೇ ತುಂಬಿದ್ದಾರೆ ಇಲ್ಲ ಒನ್ ಮಂತ್ ಹೋಗಿಲ್ಲ ಆಗಿದೆ ಫಿಫ್ಟೀನ್ ಡೇಸ್ ಹೋಗಿದ್ದೀನಿ ಆಮೇಲೆ ಬಾ ಲಂಡನ್ಗೆ ಹೋಗ್ಬೇಕಾದ್ರೆ ಟೆನ್ ಡೇಸ್ ನನ್ನ ಡೇ ಅಷ್ಟು ಫಸ್ಟ್ ಟೈಮ್ ಒನ್ ಮಂತ್ ಮೇಲೆ ಅಭಿಮಾನಿಗಳು ನೋವು ತಿಂತಾರೆ ಅನ್ನೋ ಕಾರಣಕ್ಕೆ ಈಗ ಬಂದಂಥ ಅಭಿಮಾನಿಗಳು ಕೂಡ ನೀವು ಖುಷಿಯಿಂದ ಯಾಕಂದ್ರೆ ನಮ್ಗೆ ನಾವು ನಮ್ಮ ಲೇಡೀಸ್ ಬಂದಾಗ ಸ್ವಲ್ಪ ಮೋರ್ ಎಮೋಷನ್ ಆಗ್ತೀನಿ ಆಮೇಲೆ ಎಲ್ದಕ್ಕೂ ಶಿವಣ್ಣನ ತುಂಬಾ ಇದಾಗ ನೋಡಿ ಅಭ್ಯಾಸ ಎಲ್ಲ ಸ್ವಲ್ಪ ಆದಮೇಲೆ ಇದಾಗುತ್ತೆ ಅಷ್ಟೇ